So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಹೇಗನ್ಸ್ತು ಗೈಸ್ ಇವತ್ತಿನ ಎಪಿಸೋಡು? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇವಾಗ ಕ್ಯಾಪ್ಟನ್ ಆಗಿರೋದು ಯಾರಪ್ಪ ಅಂದರೆ ನಮ್ಮ ಮಾಳು ಅಣ್ಣ. ಜನಗಳ ಪ್ರೀತಿನ ಸಂಪಾದನೆ ಮಾಡಿ ಓಟಾಗಿ ಕನ್ವರ್ಟ್ ಮಾಡಿಕೊಂಡು ಓಟ್ ಪಡ್ಕೊಂಡು ಇವಾಗ ಕ್ಯಾಪ್ಟನ್ ಆಗಿದ್ದಾರೆ. ಒಳ್ಳೇದಾಗಲಿ, ಚೆನ್ನಾಗಿ ನಿಭಾಯಿಸಲಿ ಕ್ಯಾಪ್ಟನ್ಸಿನ. ಆ್ಯಂಡ್ ಜೊತೆಗೆ ಒಂದು ಒಳ್ಳೆ ಎನರ್ಜಿ ಕೂಡ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮಾಳು ಅಣ್ಣ ಅಷ್ಟೊಂದು ಕಾಣಿಸ್ಕೋತಿರ್ಲಿಲ್ಲ. ಬಟ್ ಇವಾಗ ಏನಪ್ಪ ಅಂದರೆ ಕ್ಯಾಪ್ಟನ್ ಆಗಿರೋದ್ರಿಂದ ತುಂಬ ಕಡೆ ಅವ್ರು ಇರಬೇಕಾಗುತ್ತೆ, ಮಾತಾಡ್ತಿರ್ಬೇಕಾಗುತ್ತೆ. ಸೊ ಆ ಪ್ರಯತ್ನಗಳಂತೂ ಖಂಡಿತವಾಗ್ಲೂ ಇವ್ರ ಕಡೆಯಿಂದ ಕೂಡ ಆಗುತ್ತೆ. ಇನ್ನು ಮುಂದೆ ಕೂಡ ಖಂಡಿತವಾಗ್ಲೂ ಇವ್ರ ಕಡೆಯಿಂದ ಒಂದಿಷ್ಟು ಕಾಂಟ್ರಿಬ್ಯೂಷನ್ ಬಂದರೆ ನಿಜವಾಗ್ಲೂ ಈ ಬಿಗ್ ಬಾಸ್ ಸೀಸನ್ 12ಗೆ ತುಂಬ ಹೆಲ್ಪ್ ಆಗುತ್ತೆ. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಎನರ್ಜಿ ಅಂತೂ ಇದೆ ಅಲ್ಲಿ ಜನಗಳು ನೋಡಿದ್ಮೇಲೆ, ಆಮೇಲೆ ಭಾಷಣ ಮಾಡಿ ಬಂದ ಮೇಲೆ ಒಂದು ಎನರ್ಜಿ ಕಾಣಿಸ್ತವರಲ್ಲಿ. ಅದು ಕೂಡ ಮನೆಯಿಂದ ಲೆಟ್ರ್ ಕೂಡ ಬಂದಿತ್ತಲ್ಲ, ಸೊ ಅದೆಲ್ಲವೂ ಕೂಡ ಒಂದು ಪಾಸಿಟಿವ್ ಆಗಿದೆ. ನೋಡೋಣ, ಈ ಪಾಸಿಟಿವ್ ಎಲ್ಲವೂ ಕೂಡ ಆಗಿದೆ. ಇದನ್ನು ಯಾವ ಥರ ಈ ಜರ್ನಿನ ಶುರು ಮಾಡ್ತಾರೆ ಮತ್ತೆ ಅಂತ. ಕಾಲ ಮೀರಿಲ್ಲ, ಇವಾಗಲೂ ಕೂಡ ಶುರು ಮಾಡ್ಬೋದು. ಮಾಡಿದ್ರೆ ತುಂಬ ಒಳ್ಳೇದು, ಓಕೆನಾ? ಆ್ಯಂಡ್ ಇದನ್ನು ಬಿಟ್ಟು ಉತ್ತಮ, ಈ ವಾರದ ಉತ್ತಮ ನಮ್ಮ ಚಂದ್ರಪ್ರಭ ಅವ್ರಿಗೆ. ಏನಿಸುತ್ತೆ ಗೈಸ್ ಇದ್ರ ಬಗ್ಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇದನ್ನು ಬಿಟ್ಟು ಕಳಪೆ ವಿಷಯಕ್ಕೆ ಬಂದರೆ ಈ ವಾರದ ಕಳಪೆ ನಮ್ಮ ಗಿಲ್ಲಿ ನಟಕ್ಕೆ ಸಿಕ್ಕಿರುವಂಥದ್ದು. ನಾನಂತೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಗಿಲ್ಲಿ ನಟಕ್ಕೆ ಕೊಡ್ತಾರೆ ಅಂತ. ಜೊತೆಗೆ ನನಗೆ ಶಾಕ್ ಆಗಿದ್ದೇನಪ್ಪ ಅಂದರೆ ತುಂಬ ಜನ ಹಾಕ್ಬಿಟ್ರು ಕಳಪೆಗೆ. ಆ್ಯಂಡ್ ಅದು ಕೂಡ ಕಾರಣಗಳು ಕೂಡ ಬಗ್ಗೆ ಕೂಡ ಬರ್ತೀನಿ ಗೈಸ್. ನಿಮ್ಗೆ ಅನ್ಸುತ್ತಾ ಗಿಲ್ಲಿ ನಟ ನಿಜವಾಗ್ಲೂ ಕಳಪೆಗೆ ಡಿಸರ್ವ್ ಇದ್ದಾರೆ ಅಂತ? ಅಂದರೆ ಏನು ಗೊತ್ತಾ ಗೈಸ್, ಒಂದು ವಾರದಲ್ಲಿ ನಡೆಯುವಂಥ ಎಲ್ಲ ವಿಷಯಗಳನ್ನ ಇಟ್ಕೊಂಡು ಕಳಪೆಗೆ ರೀಸನ್ನ ಕೊಡಬೇಕಾಗುತ್ತೆ. ನೀವು ಅಬ್ಸರ್ವ್ ಮಾಡಿ, ಒಬ್ರಿಬ್ರು ಅಂತಾರೆ ಎಲ್ಲ ಸ್ಪರ್ಧಿಗಳದ್ದು ಒಂದು ಪ್ರಾಬ್ಲಮ್ ಏನು ಗೊತ್ತಾ, ಕಳಪೆ ಅಂತ ಬಂದಾಗ ಯಾವುದೋ ಒಂದು ವಿಷಯ ಇಷ್ಟ ಆಗಿಲ್ಲ, ನನಗೆ ಇದು ಇಷ್ಟ ಆಗಿಲ್ಲ, ನನಗೆ ಅದು ಇಷ್ಟ ಆಗಿಲ್ಲ, ಈ ಥರ ರೀಸನ್ ಹೇಳ್ಬಿಟ್ಟು ಕೊಟ್ಬಿಡ್ತಾರೆ. ಅದು ಸರಿ ಅಂತ ಅನ್ಸುತ್ತಾ? ಅಂದರೆ ಒಂದು ವಾರದಿಂದ ಏನೆಲ್ಲ ಮಾಡಿರ್ತಾರೆ. ನಾನು ಯಾವಾಗಲೂ ಕೂಡ ಈ ಮಾತು ಹೇಳ್ತಾನೆ ಇರ್ತೀನಿ, ಯಾವುದೋ ಒಂದು ಕಾರಣಗಳನ್ನ ಅದಿಷ್ಟ ಆಗಲಿ ಇದಿಷ್ಟ ಆಗಿಲ್ಲ ಅಂದ್ಬಿಟ್ಟು ಕೊಡ್ತಾರಲ್ವಾ, ಅಟ್ಲೀಸ್ಟ್ ಅವ್ರು ಏನಾದ್ರು ಮಾಡ್ತಾ ಇದ್ದಾರೆ. ಇನ್ನು ಎಷ್ಟೋ ಜನ ಏನೂ ಮಾಡ್ದಂಗೆ ಇದ್ದಾರೆ ಬಿಗ್ ಬಾಸ್ ಮನೇಲಿ, ಅಂಥವ್ರು ಕಳಪೆ ಕೊಟ್ರಯ್ಯ, ಅಟ್ಲೀಸ್ಟ್ ಅವರಾದರೂ ಡಿಸರ್ವ್ ಇದ್ದಾರೆ ಅದಕ್ಕೆ. ಬಟ್ ಏನಾಗುತ್ತೆ ಗೊತ್ತಾ, ನೀವು ಅಬ್ಸರ್ವ್ ಮಾಡ್ಕೊಬನ್ನಿ, ಏನೋ ಒಂದು ಮಾಡಿರೋರೆ ಇವಾಗ ಗಿಲ್ಲಿ, ಆಮೇಲೆ ಅಶ್ವಿನಿ ಗೌಡ, ಅಶ್ವಿನಿ ಗೌಡ ಅಂತ ತಗೊಂಡ್ರು ಅಷ್ಟೇ. ಯಾಕಂದ್ರೆ ನೀವು ಅಬ್ಸರ್ವ್ ಮಾಡಿ, ನಾವು ಕಳಪೆನ ಯಾವ್ದು ಆಧಾರದ ಮೇಲೆ ಕೊಡ್ತೀವಿ ಅಂದರೆ ಏನೋ ಇಷ್ಟ ಆಗಿಲ್ಲ, ಅವ್ರು ತಪ್ಪು ಮಾಡ್ರು ಅಂತ. ಬಟ್ ಹಂಗಲ್ಲ, ಈ ವಾರದ ಕಳಪೆ ಅಂತ ಬಂದಾಗ ಎಲ್ಲನೂ ಕೂಡ ಕನ್ಸಿಡರ್ ಮಾಡಬೇಕಾಗುತ್ತೆ. ಎಂಟರ್ಟೈನ್ಮೆಂಟ್ ಮಾಡಿದಾರಾ, ಟಾಸ್ಕ್ ಚೆನ್ನಾಗಿ ಆಡಿದಾರಾ, ಆ್ಯಂಡ್ ಜೊತೆಗೆ ಮನೇಲಿ ಯಾವ ಥರ ಇದ್ದಾರೆ, ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದೆಲ್ಲವೂ ಕೂಡ ಇಲ್ಲ ಅಂದರೆ ಕಳಪೆ ಕೊಡಬೇಕಾಗುತ್ತೆ. ಆ ಥರ ಯಾರು ಕನ್ಸಿಡರ್ ಮಾಡಿ ಕೊಡೋರು ಇದ್ದಾರಾ ನಿಮಗೆ? ಆ ಥರ ಅನಿಸುತ್ತಾ ನಿಮಗೆ? ಸೊ ಆ ಥರ ಕನ್ಸಿಡರ್ ಮಾಡಿ ಕೊಡೋರು ಏನಿದ್ದಾರೆ ಅವ್ರು ನಿಜವಾಗ್ಲೂ ಆನ್ ಪಾಯಿಂಟ್ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಮಿಕ್ದವರೆಲ್ಲ ಯಾವುದೋ ಇಷ್ಟ ಆಗಿಲ್ಲ, ಕಷ್ಟ ಆಯಿತು, ಅದು ಇದು ಕತೆ ಇದೇನೆ. ಜೊತೆಗೆ ಈ ಬಿಗ್ ಬಾಸ್ ಮನೆಯಲ್ಲಿ ಟಾರ್ಗೆಟ್ ಮಾಡೋದು ಕೂಡ ಆಗ್ತಾಯಿದೆ, ಒಂದಿಷ್ಟು ಡಿಸ್ಕಷನ್ ಕೂಡ ಆಗ್ತಿದೆ. ಬಟ್ ನನಗೆ ಶಾಕಿಂಗ್ ಆಗಿದ್ದಂತು, ಮತ್ತು ಆ್ಯಕ್ಚುಲಿ ಶಾಕಿಂಗಿಂದ ಹೆಚ್ಚಾಗಿ ತಮಾಷೆ ಆಗಿದ್ದಿದ್ದು ಏನಪ್ಪ ಅಂದರೆ, ಸುದಿಯವ್ರು ಇದ್ದಾರಲ್ಲ, ಸೊ ಅವ್ರು ಕೊಡಾಗ ಅವರ ರಿಯಾಕ್ಷನ್ ನನಗೆ ಪಕ್ಕಾ ಫಿಕ್ಸ್ ಅಂತ ಅಂದ್ಕೊಂಡ್ರು. ಬಟ್ ಎಲ್ಲರೂ ಕೂಡ ಆಮೇಲೆ ಗಿಲ್ಲಿ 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 ಅನ್ನೋಕೆ ಶುರು ಮಾಡಿದ್ರು. ಬಟ್ ಹೆವಿ ಶಾಕ್ ಅಂತೂ ಆಗಿರುತ್ತೆ, ಒಂದು ಓಟಿಂದ ಬಚಾವಿರ್ಬೋದು ಅಂತ ಅನಿಸುತ್ತೆ. ಬಟ್ ಇರಲಿ, ಏನೂ ಮಾಡೋಕ್ಕಾಗಲ್ಲ. ಬಟ್ ಗಿಲ್ಲಿ ನಟ ನನ್ನ ಪ್ರಕಾರ ಡಿಸರ್ವ್ ಇಲ್ಲ. ಯಾಕಂದರೆ ಈ ಒಂದು ವಾರ ಕಂಪ್ಲೀಟ್ ನೋಡ್ಕೊ ಬಂದಾಗ ತುಂಬ ಚೆನ್ನಾಗಿ ಆಟ ಆಡ್ಕೊ ಬಂದರೆ, ಎಂಟರ್ಟೈನ್ಮೆಂಟ್ನ ಮಾಡಿದ್ದಾರೆ ನಮ್ಮೆಲ್ಲರೂ ಕೂಡ, ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧೆಗಳು ಕೂಡ. ಬಟ್ ಇಲ್ಲಿ ನಾವು ಇನ್ನೂ ಒಂದು ವಿಷಯ ಅರ್ಥ ಮಾಡ್ಕೊಳ್ಳೋದಿದೆ, ಏನಪ್ಪ ಅಂದರೆ ಇವಾಗ ನಮ್ಗಳಿಗೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ, ಯಾಕಂದ್ರೆ ನಾವು ನೋಡೋ ರೀತಿಗಳು ಬೇರೆ. ಬಟ್ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳಿಗೆ ಅವ್ರ ಮೇಲೆ ರೋಸ್ಟ್ ಮಾಡ್ತಿರೋದ್ರಿಂದ, ಕಾಲೆಳೆಯೋದ್ರಿಂದ, ತರಲೆ ಮಾಡೋದ್ರಿಂದ ಸೊ ಗಿಲ್ಲಿ ಅವ್ರ ಮೇಲೆ ನೆಗೆಟಿವ್ ಒಪಿನಿಯನ್ ಇದ್ದೇ ಇರುತ್ತೆ. ಸೊ ಹಾಗೆ ಏನೂ ಮಾಡೋಕ್ಕಾಗಲ್ಲ ಬಿಡಿ. ಬಟ್ ಏನಪ್ಪ ಅಂದರೆ ಗಿಲ್ಲಿನ ಇಷ್ಟಪಡೋರು ಕೂಡ ಒಂದು ಪರ್ಸ್ಪೆಕ್ಟಿವ್ ಇಟ್ಕೊಂಡು ಗಿಲ್ಲಿ ಇದನ್ನು ಮಾಡಬೇಡ ಜಾಸ್ತಿ ಆಗ್ತಿದೆ ಅಂತ ಹೇಳ್ತಿದ್ದಾರೆ ಅಂದರೆ ಖಂಡಿತವಾಗ್ಲೂ ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಅತಿ ಆಯಿತು ಅಂದರೆ ಅಮೃತ ಕೂಡ ವಿಷ ಆಗುತ್ತೆ. ಹಾಗಾಗಿ ಹೊರ್ಗಡೆ ನೋಡಿ ಕಾವ್ಯರು ಕೂಡ ಅದೇ ಪಾಯಿಂಟ್ ಹೇಳುವಂಥದ್ದು. ಇದನ್ನೇ ಈಗ ಹೊರಗಡೆ ಇದೇ ಪಾಯಿಂಟ್ ಇಟ್ಕೊಂಡು ನೆಗೆಟಿವ್ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಅದಾಗುತ್ತೆ. ಸೊ ಅದೇ ಸತ್ಯ. ಸೊ ಹಾಗಾಗಿ ನೋಡಿದಾಗ ಕೆಲವು ವಿಷಯಗಳು ಕಂಟ್ರೋಲ್ ಮಾಡಿಕೊಂಡ್ರೆ ಒಳ್ಳೇದು ಅಂತ ಅನಿಸುತ್ತೆ. ಇದೊಂದು ಪಾಠ ಕೂಡ ತಗೋಬೋದು, ಕಲಿ ಬೇಗ. ಬಟ್ ಏನಪ್ಪ ಅಂದರೆ ಗಿಲ್ಲಿನ ಸರಿಯಾಗಬೇಕು ಹಾಗೆ ಹೀಗೆ ಅಂತೆಲ್ಲ ಹೇಳೋರು ಅವರು ಕೂಡ ಸರಿಯಾಗಬೇಕಾಗತ್ತೆ. ಧ್ರುವಂತ್ ಅವ್ರು ಲಾಸ್ಟ್ ಮಾತು ಕೇಳಿದ್ರಲ್ಲ, ಧ್ರುವಂತ್ ಗಿಲ್ಲಿ ಜೊತೆ ಏನು ಮಾತಾಡಿದ್ರು, ಏನು ಒಂದು ವಾರ್ನಿಂಗ್ ಕೊಟ್ಟರು, ಆ್ಯಂಡ್ ಅಲ್ಲಿ ಕಾವೇರಿ ಕೊಟ್ಟಾಗ ಅದನ್ನು ಯಾವ ಥರ ಹೇಳಿದ್ರು ಅರ್ಥ ಮಾಡಿಕೊಡ್ರಿ. ಜನ ಇನ್ನೊಬ್ರಿಗೆ ಹೇಳ್ತಾರೆ, ಬಟ್ ಅದನ್ನು ಅವರೇ ಮಾಡೋಕ್ಕೆ ರೆಡಿ ಇರಲ್ಲ. ಅದಕ್ಕೆ ನನಗೆ ಅಂಥವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಬಟ್ ಗಿಲ್ಲಿ ತಾನು ಏನು ಮಾಡ್ತಾನೋ ಅದೇ ರೀತಿ ಅವ್ರು ಯಾರು ಮಾಡಿದ್ರೆ ಅದನ್ನು ಅಕ್ಸೆಪ್ಟ್ ಮಾಡ್ತಾನೆ. ಅದಕ್ಕೆ ನಂಗೆ ಗಿಲ್ಲಿ ಇಷ್ಟ ಆಗುವಂಥದ್ದು. ಇಷ್ಟೇ ಡಿಫ್ರೆನ್ಸ್ ಗೈಸ್. ಆ್ಯಂಡ್ ಇದನ್ನು ಬಿಟ್ಟು ಇನ್ನೊಂದು ಮೇನ್ ವಿಷಯ ಏನಪ್ಪ ಅಂದರೆ, ಈಗ ಕಳಪೆ ಕೊಡಬೇಕಾದ್ರೆ ತುಂಬ ಜನ ಹೇಳಿದ್ದೇನು, ಗಿಲ್ಲಿ ಇದನ್ನು ಸರಿ ಮಾಡ್ಕೋಬೇಕು ಅದನ್ನು ಸರಿ ಮಾಡ್ಕೋಬೇಕು ಅಂತಲ್ವಾ. ಫಸ್ಟ್ ಅವ್ರಿಗೆ ಹೇಳೋಕ್ಕಿಂತ ಮುಂಚೆ ಫಸ್ಟ್ ಇವ್ರು ಸರಿ ಮಾಡ್ಕೋಬೇಕಾಗತ್ತೆ. ಇವಾಗ ಗಿಲ್ಲಿ ಕಳಪೆ ಆದಮೇಲೂ ಕೂಡ ಆ ತಗೊಂಡೋಗಿ ಅದೆಲ್ಲ ಆದಮೇಲೆ ಇವಾಗ ಗಿಲ್ಲಿ ತನ್ನ ಉರಿಸ್ತಾನೆ ಹಾಗೀಗೆ ಅಂತ ತಾನೇ ಇವ್ರ ಕಂಪ್ಲೇಂಟು. ಇವಾಗ ಇವರು ಎಲ್ಲ ಉರ್ಸೋಕೆ ಹೋದ್ರಲ್ಲ ತಪ್ಪಲ್ವಾಗಿರೆ, ಇವ್ರು ಮಾಡ್ರೆ ಸರಿ, ಗಿಲ್ಲಿ ಮಾಡ್ರೆ ತಪ್ಪ. ಒಟ್ಟಿನಲ್ಲಿ ಅಂದ್ಕೊಂಡಿರಲ್ಲ ಆಗಿದೆ ಅದು. ಗಿಲ್ಲಿ ನಟ ಇವಾಗ ಕಳಪೆ ಆಗಿ ಜೈಲ್ಗೆ ಹೋಗಿದ್ದಾರೆ. ಜೈಲಲ್ಲಿ ಯಾವ ಥರ ತರಲೆ ತಮಾಷೆ ಮಾಡ್ತಾರೆ ಅಂತ ಕಾದು ನೋಡೋಣ. ಮಾತ್ರ ತರಲೆ ತಮಾಷೆ ಇದ್ದಿದ್ದೆ. ಸೊ ನೋಡಿ ಏನಾಗುತ್ತೆ ಏನು ಕತೆ ಅಂತ. ಓಕೆನಾ, ಸಿಗೋಣ ನಾಳೆ. Thank you guys, love you guys, bye bye.